ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ಇದೀಗ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಬಿಗ್ ಟ್ವಿಸ್ಟ್ ಎದುರಾಗಿದೆ ಅಂತಲೇ ಹೇಳ್ಬೋದು. ಜಯಂತನ ಒಂದೊಂದೇ ಮುಖ ಜಾನು ಮುಂದೆ ಅನಾವರಣವಾಗಿದೆ. ಇದೆಲ್ಲದರಿಂದ ರೋಸಿ ಹೋದ ಜಾನು ಈಗ ಆತನನ್ನು ಹಗ್ಗದಿಂದ ಕಟ್ಟಿ ಹಾಕಿ ಸಮುದ್ರಕ್ಕೆ ಹಾರಿದ್ದಾಳೆ. ಹಲವು ಕವಲುಗಳಾಗಿ ತೆರೆದುಕೊಳ್ಳುವ ಈ ಧಾರಾವಾಹಿ ಸದ್ಯಕ್ಕೆ ರೋಚಕ ಮತ್ತು ಕುತೂಹಲ ಘಟ್ಟದಲ್ಲಿದೆ. ಸೈಕೋ ಜಯಂತನ ನಿಜ ಬಣ್ಣ ಜಾಹ್ನವಿಯ ಮುಂದೆ ಬಯಲಾಗಿದೆ. ಇದಷ್ಟೇ ಅಲ್ಲ, ಸಚಿನ ಸಹಾಯದಿಂದ ಜಯಂತ್ ಈ ಹಿಂದೆ ಏನೆಲ್ಲ ಮಾಡಿದ್ದ ಎಂಬುದನ್ನು ತಿಳಿದುಕೊಂಡಿದ್ದಾಳೆ ಜಾನು. ಇದೆಲ್ಲದರಿಂದ ನೊಂದ ಜಾನು ತಾನು ಮೋಸ ಹೋದೆ ಎಂದು ಕೊರಗಿ ಆತ್ಮಹತ್ಯೆ ನಿರ್ಧಾರ ಮಾಡಿದ್ದಾಳೆ. ಸದ್ಯಕ್ಕೆ ಜಯಂತ್, ಜಾಹ್ನವಿ ಮತ್ತು ಭಾವನಾ ಸಿದ್ದೇಗೌಡರು ಶ್ರೀಲಂಕಾದಲ್ಲಿ ಮುಖಾಮುಖಿಯಾಗಿದ್ದಾರೆ. ಎಲ್ಲರೂ ಸೇರಿ ಒಂದಷ್ಟು ಸ್ಥಳಗಳನ್ನು ಸುತ್ತಾಡ್ತಾ ಇದ್ದಾರೆ. ಹಾಗೆಯೇ ಜಯಂತ್ನನ್ನ ನೈಸ್ ಮಾಡಿ ತನಗೆ ನೀಡುತ್ತಿದ್ದ ಮಾತ್ರೆ ಬಗ್ಗೆ ತಿಳಿದುಕೊಂಡಿದ್ದಾಳೆ. ಅದಾದ ಮೇಲೆ ಅದೇ ಮಾತ್ರೆಯನ್ನ ಜಯಂತ್ಗೆ ತಿನ್ನಿಸಿ ಸಚಿನ್ ಜೊತೆಗೆ ಜಯಂತ್ನ ಇನ್ನೊಂದು ಮುಖವನ್ನ ತಿಳಿದುಕೊಂಡಿದ್ದಾಳೆ. ಹಾಗೆಯೇ ಜಯಂತ್ನ ಅಸಲಿ ಹೆಸರು, ಆತನ ಊರು ಎಲ್ಲವನ್ನು ಸಚಿನ್ ಸಹಾಯದಿಂದ ಗೊತ್ತು ಮಾಡಿಕೊಂಡಿದ್ದಾಳೆ ಜಾಹ್ನವಿ. ಹೀಗಿರುವಾಗ ಹೊಸದಾಗಿ ಪ್ರೋಮೋ ಕೂಡ ಒಂದು ತಿರುವನ್ನ ಮೂಡಿಸ್ತಾ ಇದೆ. ಹೌದು, ಅದಂತೂ ಕುತೂಹಲಕಾರಿಯಾಗಿರುವಂಥದ್ದು. ಇಲ್ಲಿ ಜಯಂತ್ನನ್ನ ಬಂದಿ ಮಾಡಿ ತನ್ನ ಪ್ರೀತಿಯಲ್ಲೇ ಕಟ್ಟಿ ಹಾಕಿರುವಂಥ ಜಾಹ್ನವಿ ಈಗ ತಾನೇ ಸಮುದ್ರಕ್ಕೆ ಹಾರುವಂಥ ಧೈರ್ಯವನ್ನ ಮಾಡಿದ್ದಾರೆ. ಜಯಂತ್ನ ಕೊಲೆ ಮಾಡ್ತೀನಿ ಅಂತ ಹೇಳಿ ಜಾಹ್ನವಿನೇ ಈಗ ಸಮುದ್ರಕ್ಕೆ ಹಾರಿದ್ದಾರೆ. ಹಾಗಾಗಿ ಜಾಹ್ನವಿಯವರ ಪಾತ್ರ ಇಲ್ಲಿ ಕೊನೆಯಾಗುತ್ತಾ ಅಂತ ಕಾದ್ ನೋಡಬೇಕಾಗಿರುವಂಥದ್ದು. ಇನ್ನು ಜಾಹ್ನವಿ ಪಾತ್ರ ಇಲ್ಲಿಗೆ ಮುಗಿದ್ರೆ ಕತೆ ಏನಾಗುತ್ತೆ ಅನ್ನೋದು ತಿರುವನ್ನ ಪಡೆದುಕೊಳ್ಳುತ್ತಾ ಅಂತಾನೂ ಕೂಡ ಕಾದ್ ನೋಡಬೇಕಾಗಿರುವಂಥದ್ದು. ಇದನ್ನ ನೋಡಿದ ವೀಕ್ಷಕರು ಜಾಹ್ನವಿ ಸರಿಯಾಗೇ ಮಾಡಿದ್ದಾಳೆ ಅಂತ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಜಾಹ್ನವಿ ಅವರು ತಗೊಂಡಿರುವಂತಹ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಲಕ್ಷ್ಮೀ ನಿವಾಸ ಧಾರಾವಾಹಿಯ ಅಭಿಮಾನಿಗಳು ನೀವು ಕೂಡ ಆಗಿದ್ರೆ ಲಕ್ಷ್ಮೀ ನಿವಾಸ ಧಾರಾವಾಹಿ ಬಗ್ಗೆ ಕೂಡ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.